ಇವತ್ತು ನಾವು ಕರೆಕಲ್ಲಿಯಲ್ಲಿರುವ ಆದರ್ಶ ಶಾಲೆಗೆ ಇವತ್ತು ಮಾಧ್ಯಮದಲ್ಲಿ ನಿನ್ನೆ ಬಂದಿತ್ತು, ಅದರ ಪ್ರಕಾರ ನಾವು ಇಲ್ಲಿ ಬಂದ್ವಿ. ಇಲ್ಲಿ ಕೆಲವೊಂದು ಏನಾಗಿದೆ, ಒಂದಷ್ಟು ಅಸ್ತವ್ಯಸ್ತ ಇದೆ. ಆದರೆ ನಮ್ಮ ಪ್ರಿನ್ಸಿಪಾಲ್ರು ಏನು ಹೆಡ್ ಮಾಸ್ಟರ್ ಇದ್ದಾರೆ, ಒಂದಷ್ಟು ಕ್ರಮಗಳನ್ನು ಕೂಡ ಕೈಗೊಂಡಿದ್ದಾರೆ. ಈಗ ನಾವು ಏನು ಮಾಡಿದ್ದೀವಿ, ಅವ್ರಿಗೆಲ್ಲವೂ ಇನ್ಸ್ಟ್ರಕ್ಷನ್ಸ್ ಕೂಡ ಕೊಟ್ಟಿದ್ದೀವಿ. ನಾನು ಮತ್ತು ಬಿ ಒ ಅವ್ರು ಇವತ್ತು ಬಂದು ಅವ್ರದ್ದು ಮೇನ್ ಕಂಪ್ಲೇಂಟ್ ಇರೋದು ಏನಂತಂದರೆ, ಒಂದಷ್ಟು ಕಂಪ್ಲೇಂಟ್ಗಳನ್ನು ಬರೆದು ಕೂಡ ಕೊಟ್ಟಿದ್ದಾರೆ. ಒಂದು ಕಂಪ್ಯೂಟರ್ ಲ್ಯಾಗ್ ಸಂಬಂಧಪಟ್ಟಂತೆ ಕಂಪ್ಯೂಟರ್ಗಳನ್ನ ನೀವು ಬಳಸ್ತಾ ಇಲ್ಲ, ಅಲ್ಲಿ ಕ್ಲೀನ್ ಇಲ್ಲ ಅಂತ ಹೇಳಿದರು. ಸೊ ಅದಕ್ಕೆ ನಾವು ಏನು ಮಾಡಿದ್ದೀವಿ, ಶುಕ್ರವಾರದೊಳಗೆ ನಾವು ಅಗೇನ್ ಇನ್ನೊಂದು ನಾಲ್ಕು ದಿವ್ಸ ಬಿಟ್ಟು ಬಂದಾಗ ಯಾವುದೇ ಮಗುನ ಕೇಳಿದ್ರು ಅದು ನಾನು ಕಂಪ್ಯೂಟರ್ ನೋಡಿದ್ದೀನಿ, ನಾನು ಅಟ್ಲೀಸ್ಟ್ ಯಾವುದೇ ವಿದ್ಯಾರ್ಥಿ ನನಗೆ ಆನ್ ಮಾಡೋಕ್ಕೆ ಬರಲ್ಲ ಅಂತ ಹೇಳಬಾರ್ದು. On at least first on off ಈ ಶುಕ್ರವಾರದೊಳಗೆ ಅಟ್ಲೀಸ್ಟ್ ಅದನ್ನಾದರೂ ಮಾಡಬೇಕು ಆಮೇಲೆ ಹೇಳಿದ್ದೀವಿ. ಆಮೇಲೆ ಟಾಯ್ಲೆಟ್ಸು ಸಂಬಂಧಪಟ್ಟಂಗೆ ಅಲ್ಲಿ ಒಂದಷ್ಟು ಬಾಗಿಲುಗಳನ್ನು ಹಾಕಕ್ಕೆ ಬರ್ತಿರಲಿಲ್ಲ. ಈಗೆಲ್ಲ ನಾವು ವಿಸಿಟ್ ಮಾಡಿದ್ದೀವಿ, ಹೇಳಿದ್ದೀವಿ. ಆ ಒಬ್ಬ ಕ್ರಾಫ್ಟ್ ಟೀಚರ್ ಇದ್ದಾರೆ, ಅವ್ರಿಗೇನೆ ಕೂಡ ಜವಾಬ್ದಾರಿ ಕೊಟ್ಟಿದ್ದೀವಿ. ಇಮ್ಮಿಡಿಯೇಟ್ಲಿ ನೀವು ಶುಕ್ರವಾರದೊಳಗೆ ಬೇಕಾದಂಥ ಪ್ಲಂಬರ್ ನೀನು ಕರೆಸಿ ಏನೇನಲ್ಲಿ ಅಸ್ತವ್ಯಸ್ತ ಇದೆ, ಒಂದು ನ್ಯಾಪ್ಕಿನ್ಸ್ ಇಡೋದಿರ್ಬೋದು, ಅಲ್ಲಿ ಏನು ಅಲ್ಲಿ ಚಪ್ಪಲಿಗಳು ಇಡೋದಿರ್ಬೋದು, ಒಂದು ಮಿರರ್ ಇರ್ಬೋದು, ಈವನ್ ನಾವು ಒಳಗೆ ಡೋರ್ ಹಾಕ್ಕೊಂಡ್ರೆ ಅದು ಬರಬೇಕು. ಆ ಥರ ಅವ್ರೂ ಶುಕ್ರವಾರ ಹೋದ್ರು ಅವರು ಜವಾಬ್ದಾರಿಯನ್ನು ನಾವು ವಹಿಸಿದ್ದೀವಿ. ಆಮೇಲೆ ಫುಡ್ಡಿಗೆ ಸಂಬಂಧಪಟ್ಟಂಗೆ ಎಲ್ಲನೂ ಕೂಡ ಹುಳುಗಳು ಬರ್ತವೆ, ಹಳ್ಳ ಕಲ್ಲುಗಳು ಬರ್ತವೆ ಅಂತ ಹೇಳಿದರು. ಸೊ ಅದು ಮೇನು ಅದಕ್ಕೆ ನಾವು ವಿಸಿಟ್ ಮಾಡಿದಾಗ ಸದ್ಯಕ್ಕೆಲ್ಲೂ ಕ್ಲೀನ್ ಇತ್ತು. ಆದರೆ ಅಲ್ಲಿ ಸಮಸ್ಯೆ ಆಗ್ತಿರೋದು, ಅಲ್ಲಿ ಕೆಪಾಸಿಟಿ ಇರೋದು ಐದು, ಆದರೆ ಅಲ್ಲಿರೋರೇ ಕೇವಲ ಇವರು ಇಬ್ಬರಿದ್ದರು. ಅದಕ್ಕೆ ನಾವು ಈ ಎಸ್ ಡಿ ಎಮ್ ಸಿ ಅವ್ರಿಗೂ ಹೇಳಿದ್ದೀವಿ, ಇನ್ನು ಈ ವಾರದಲ್ಲಿ ಶುಕ್ರವಾರದೊಳಗೆ ಏನು ಕೆಪಾಸಿಟಿ ಇದೆ, ಐದು ಜನ ಏನಿದೆ ಐದು ಜನನೂ ಕೂಡ ನೇಮಕ ಮಾಡ್ಕೋಬೇಕಂತ ಹೇಳಿ ಹೇಳಿದ್ದೀವಿ. ಅವರು ಹೆಡ್ ಅಕ್ಷರದಾಸು ಎ ಡಿ ಇದ್ದಾರೆ, ಅದು ಜವಾಬ್ದಾರಿ ತಗೋತೀನಿ ಅಂದಿದ್ದಾರೆ. ಶುಕ್ರವಾರದೊಳಗೆ ಐದು ಜನ ನೇಮಕ ಮಾಡುವಂಥ ಕೆಲಸ ಆಗುತ್ತೆ.
ಸರ್, ಈಗ ಸರ್ಕಾರ ಸರ್ಕಾರಿ ಶಾಲೆಗಳನ್ನ ಉಳಿಸ್ಬೇಕು ಮತ್ತು ಬೆಳೆಸಬೇಕು ಅನ್ನೋ ನಿಟ್ಟಲ್ಲಿ ಹಲವಾರು ಅನುದಾನಗಳು ತಂದು ಕೊಡ್ತಾ ಇದ್ದಾರೆ. ಆದರೆ ಆದರ್ಶ ಶಾಲೆಯಲ್ಲಿ ಅನುದಾನದ ಕೊರತೆನ
ಅನುದಾನದ್ದೇನೂ ಕೊರತೆ ಇಲ್ಲ, ಸರ್ಕಾರ ಅನುದಾನ ಕೊಟ್ಟಿದೆ.
ಅಲ್ಲ, ಇಲ್ಲಿ ಮೂಲಭೂತ ಸೌಕರ್ಯನೇ ಇಲ್ಲ ಅನ್ನೋದು ತುಂಬ ದೊಡ್ಡ ಆರೋಪ ಇದೆ.
ಬಟ್ ಇಲ್ಲಿ ಇಲ್ಲಿ ಏನಾಗಿದೆ ಅಂತಂದರೆ, ಇವರು ಇಲ್ಲಿ ಎಲ್ಲಿ ಫಾಲ್ಟ್ ಮಾಡಿದ್ದಾರೆ ಅಂತಂದರೆ, ಪಾಪ ಮಾನವೀಯತೆ ದೃಷ್ಟಿಯಿಂದ ಹಿಂದೆ ವಯಸ್ಸಾದ ಒಂದು ಇಬ್ಬರನ್ನ ಇದನ್ನ ಮಾಡ್ಕೊಂಡಿದ್ದಾರೆ. ಅಂದರೆ ಅವರು ಇವನ್ ಅರವತ್ತು ವರ್ಷದ ಒಳಗೆ ಇದ್ದರೂ ಕೂಡ ಅವರು ವಯಸ್ಸಾದವ್ರು ಇದ್ದಾರೆ. ಹೀಗಾಗಿ ಅವ್ರಿಗೆ ಅದನ್ನು ಕೆಲಸ ನಿಭಾಯಿಸೋಕೆ ಆಗ್ತಾ ಇಲ್ಲ. ಸೊ ಅವ್ರಿಗೆ ನಾನು ಏನು ಹೇಳಿದ್ದೀನಿ, ಇಮ್ಮಿಡಿಯೇಟ್ ಅವ್ರನ್ನ ಮುಂದಿನ ತಿಂಗಳನ್ನೇ ಬದಲಾಯಿಸಿ ಯಾರು ಆ್ಯಕ್ಟಿವ್ ಇದ್ದಾರೆ, ಈಗ ಆಲ್ರೆಡಿ ಅವ್ರು ಹೇಳಿರುವ ಹಾಗೆ ಇಬ್ಬರನ್ನ ತೊಗೊಳಕ್ಕೆ ಅವಕಾಶ ಇದೆ ಅಂತೆ, ಡಿ ಗ್ರೂಪ್ ಆಗಿ ಡಿ ಗ್ರೂಪ್ ಇದು ಕ್ಲೀನಿಂಗ್ ಸ್ಟಾಫ್ ಸ್ವಚ್ಛತೆಗೆ ಎರಡು ಸ್ಟಾಫ್ ತೊಗೊಳಕ್ಕೆ ಅವಕಾಶ ಐತೆ ಅಂತ ಅವ್ರಿಗೆ ಸೆವೆನ್ ತೌಸಂಡ್ ಕೊಡ್ತಾರಂತೆ.
ಆ ಸ್ವಚ್ಛತೆಗೆ ಮಾತ್ರ, ಸ್ವಚ್ಛತೆಗೆ.
ನೆಕ್ಸ್ಟ್ ಮಂತಲ್ಲೇ ಸ್ಟಾರ್ಟಿಂಗ್ ಅವ್ರು ತೊಗೊಳಕ್ಕೆ ಹೇಳಿದ್ದೀನಿ ಇಬ್ಬರು ಸ್ಟಾಫು. ಆಮೇಲೆ ಒಬ್ಬರು ಡಿ ಗ್ರೂಪನ್ನು ತೊಗೊಳಕ್ಕೆ ಅಂತಂದರೆ ವೆಹಿಕಲ್ಸು ಇಲ್ಲಿ ಮಕ್ಕಳೆಲ್ಲ ಹೋಗ್ಬೇಕಾದ್ರೆ ಪ್ರಾಬ್ಲಮ್ ಆಗುತ್ತೆ ಅಂತ ಡಿ ಗ್ರೂಪ್ ತೊಗೊಳಕ್ಕೆ ಅವಕಾಶ ಇದೆ.
ಡಿ ಗ್ರೂಪ್.
ಅದನ್ನು ಕೂಡ ಮುಂದಿನ ತಿಂಗಳಲ್ಲಿ ತೊಗೋತಾನಂತ ಹೇಳಿದ್ದಾರೆ. ಅದು ಅದು ಮಾಡಬೇಕು.
ಡಿ ಡೆಪ್ಟೇಷನ್.
ಆಯಿತು.
Watchman.
ಆಮೇಲೆ ನೆಕ್ಸ್ಟು ವಾಚ್ಮನ್ನನ್ನು ಕೂಡ ಅದೇ ವಾಚ್ಮನ್.
ಹಾಂ ಹಾಂ.
ನೆಕ್ಸ್ಟು ಇಂಗ್ಲೀಷ್ ಟೀಚರ್ ಬಗ್ಗೆ ಮತ್ತು ದೈಹಿಕ ಶಿಕ್ಷಕರದ ಕೊರತೆ ಇದೆ ಅಂತ ಹೇಳ್ತಾರೆ. ಎಲ್ಲ ಮಕ್ಕಳು ಮೇಜರ್ ಹೇಳ್ತಿರೋದು ಇಂಗ್ಲೀಷ್ ಟೀಚರ್ ಇಲ್ಲ ಅಂತ ಹೇಳ್ತಾ ಇದ್ರು.
Guest teacher ಬಿಟ್ಟವ್ರೆ.
ಸೊ ಬಿ ಒ ಅವ್ರನ್ನ ಇದನ್ನು ಮಾಡಿದಾಗ ಅಲ್ಲಿ ಗೆಸ್ಟ್ ಟೀಚರು ಬರ್ತಾ ಇದ್ರು, ಬಟ್ ಅವ್ರ ಕಾರಣಾಂತರಗಳಿಂದ, ವೈಯಕ್ತಿಕ ಕಾರಣಗಳಿಂದ ಬಿಟ್ಟಿದ್ದಾರೆ ಅಂತ ಹೇಳಿದರು. ಅವರು ಇನ್ನು ಎರಡು ದಿವಸದಲ್ಲಿ ಟೀಚರ್ನ ಕೂಡ ನಿಯೋಜನೆ ಮಾಡಿಕೊಡ್ತೀನಿ ಅಂದಿದ್ದಾರೆ. ದೈಹಿಕ ಶಿಕ್ಷಕರು ಮತ್ತು ಇಂಗ್ಲೀಷ್ ಟೀಚರ್ನ ಆ ಸಮಸ್ಯೆನೂ ಕೂಡ ಕ್ಲಿಯರ್ ಮಾಡ್ತೀವಿ. ಆಮೇಲೆ ಇದು ಸುಮಾರು ನಾಲ್ಕು.